Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಸೀರೆಗೆ ಫಾಲ್ ಹಾಕೋದನ್ನು ತೋರಿಸ್ಕೊಡ್ತೀನಿ. ನಾನು ಎಷ್ಟು ಬೇಗ ಫಾಲ್ ಹಾಕ್ತೀನಿ ಅಂತ ಒಂದು ಐದು ನಿಮಿಷ ಆದರೆ ಸಾಕು ನಾವು ಸೀರೆಗೆ ಫಾಲ್ ಹಾಕೋದಕ್ಕೆ, ಅಷ್ಟು ಬೇಗ ನಾವು ಫಾಲ್ನ ಹಾಕ್ಬೋದು. ಆದರೆ ಯಾವ ರೀತಿ ಹಾಕಬೇಕು, ಯಾವ ರೀತಿ ಎಲ್ಲ ಇಟ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಒಂದು ಸಲ ಚೆಕ್ ಮಾಡ್ಕೋಬೇಕು ಕರೆಕ್ಟಾಗಿದೆಯಾ ಅಂತ. ಯಾಕೆ ಅಂದರೆ ಒಂದೊಂದು ಸಲ ಮೇಲೆ ಕೆಳಗಡೆ ಆದಾಗ ಎರಡು ಕಲರ್ ಇರುತ್ತೆ, ಆವಾಗ ದಾರಾನ ಚೇಂಜ್ ಮಾಡಬೇಕಾಗತ್ತೆ. ಕೆಳಗಡೆಗೆ ಒಂದು ದಾರ, ಮೇಲ್ಗಡೆಗೆ ಒಂದು ದಾರ ಚೇಂಜ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ನಾನು ಇವಾಗ ತೋರಿಸ್ತಿದ್ದೀನಲ್ಲ, ಎಡ್ಜನ್ನ ಒಂದು ಸೈಡು ಹೊಲ್ದಿದ್ದಾರೆ, ಒಂದು ಸೈಡು ಹೊಲ್ದಿಲ್ಲ. ಹೊಲ್ದಿರುವಂಥದ್ದನ್ನು ಕೆಳಗಡೆಗೆ ಇಟ್ಕೋಬೇಕು. ಈ ಈ ರೀತಿ ಹೊಲ್ದಿರುವ ಹೊಲ್ದಿಲ್ದೇ ಬಂದಿರುವಂಥದ್ದನ್ನು ಮೇಲ್ಗಡೆ ಬರೋ ರೀತಿ ಸ್ಟಿಚ್ ಮಾಡಬೇಕು. ಯಾವಾಗಲೇ ಆದರೂ ಅಷ್ಟೇ, ಹೊಲ್ದಿಲ್ ಯಾವ ಫೋಲ್ಡ್ ಮಾಡಿ ಹೊಲ್ದಿರುವಂಥದ್ದು ಕೆಳಗಡೆ ಬರಬೇಕು, ಫೋಲ್ಡಿಂಗ್ ಇಲ್ಲದೇ ಇರುವಂಥದ್ದು ಈ ರೀತಿ ಹಂಚಿರುವಂಥದ್ದು ಮೇಲ್ಗಡೆಗೆ ಬರಬೇಕು. ಯಾವಾಗಲೇ ಯಾವುದೇ ಸೀರೆಗೆ ಫಾಲ್ನ ಹಾಕಿ ಅದನ್ನು ಕೆಳಗಡೆ ಮಾಡಿ ಹಾಕ್ಬಾರ್ದು. ಅದು ಸ್ವಲ್ಪ ಓಲ್ ಓಲ್ ಥರ ಇರುತ್ತೆ ನೋಡಿ, ಸ್ವಲ್ಪ ಏನೋ ತೂತು ತೂತು ಥರ ಇರುತ್ತೆ ಅದು. ಅದನ್ನು ಕೆಳಗಡೆಗೆ ಹಾಕಿದಾಗ ಕೆಲವೊಂದು ಸಲ ಸೀರೆಲಿ ಸ ನಾವು ಕೆ ಗೆಜ್ಜೆ ಎಲ್ಲ ಹಾಕಿರ್ತೀವಲ್ಲ, ಆವಾಗ ಸಿಕ್ಕಂಡಂಗೆಲ್ಲ ಆಗುತ್ತೆ. ಆಮೇಲೆ ಈಜೋಗುವಂಥ ಚಾನ್ಸು ಕೂಡ ಇರುತ್ತೆ. ಅದಕ್ಕೋಸ್ಕರ ಅದನ್ನು ಮೇ ಕೆಳಗಡೆಗೆ ಹಾಕ್ಬಾರ್ದು. ಮತ್ತು ಇನ್ನೊಂದೇನು ಅಂದರೆ, ಫೋಲ್ಡಿಂಗ್ ಮಾಡಿರುವಂಥದ್ದು ಕರೆಕ್ಟಾಗಿ ಸ್ಟ್ರೈಟ್ ಇರುತ್ತೆ, ಮೇಲ್ಗಡೆ ಫೋಲ್ಡಿಂಗ್ ಇಲ್ಲದೆ ಇರುವಂಥದ್ದು ಅಷ್ಟು ಸ್ಟ್ರೈಟಾಗಿರೋದಿಲ್ಲ. ಆಗಿರಬೇಕಾದ್ರೆ ಕೆಲವೊಂದು ಸಲ ಫಾಲು ನೀಟಾಗಿ ಬರಲ್ಲ. ಅದಕ್ಕೋಸ್ಕರ ನಾವು ಫೋಲ್ಡಿಂಗ್ ಮಾಡಿ ಒಂದೊಂದು ಫಾಲು ಎರಡೂ ಸೈಡು ಫೋಲ್ಡಿಂಗ್ ಇರುತ್ತೆ, ಒಂದೊಂದು ಫಾಲ್ ಮಾತ್ರ ಆ ರೀತಿ ಫೋಲ್ಡಿಂಗ್ ಇರಲ್ಲ. ನೋಡಿ, ಈ ರೀತಿ ನಾನು ಕೈಯಲ್ಲಿ ತೋರಿಸ್ತಿದ್ದೀನಲ್ಲ, ಅಷ್ಟು ಉದ್ದಾನ ಬಿಟ್ಕೊಂಡು ಕೈಯಲ್ಲೇ ಅಳತೆ ಮಾಡ್ಕೋತೀನಿ. ಅಷ್ಟು ಉದ್ದಾನ ಬಿಟ್ಟು ನೀಟಾಗಿ ಈ ರೀತಿ ಸೀರೆನ ಉಲ್ಟಾ ಇಟ್ಕೊಂಡಿದ್ದೀನಿ. ಉಲ್ಟಾ ಇಟ್ಕೊಂಡು ಫಾಲನ್ನು ಅಷ್ಟೇ ನೋಡಿ, ನಾನು ಆವಾಗಲೇ ಹೇಳ್ದಾಗೆ ಅಂಚು ಮೇಲ್ಗಡೆ ಬರೋ ರೀತಿ ಇಟ್ಕೊಂಡಿದ್ದೀನಿ. ಈ ರೀತಿ ಇಟ್ಕೊಂಡು ನಾನು ಎಲ್ಲಿಗೆ ಅಂತ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ ಅಲ್ಲಿಗೆ ಇಟ್ಕೋತೀನಿ. ಈ ರೀತಿ ಫೋಲ್ಡ್ನ ಮಾಡ್ಕೋತೀನಿ ಮೊದಲಿಗೆ. ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಎಡ್ಜಿಗೆನೆ ಇಟ್ಕೊಂಡು ಸ್ಟಿಚ್ನ ಹಾಕ್ತೀನಿ. ನಾನು ಆಲ್ರೆಡಿ ದಾರನೆಲ್ಲ ಸೇರಿಸಿ ಇಟ್ಕೊಂಡಿದ್ದೀನಿ. ಒಂದು ಐದು ನಿಮಿಷ ಆದರೆ ಸಾಕು ಈ ಫಾಲ್ನ ಹಾಕೋದಕ್ಕೆ. ಯಾವುದೇ ಸೀರೆ ಫಾಲ್ನ ಹಾಕೋದಕ್ಕಾದರೂ ಅಷ್ಟೇ ಒಂದು ಐದು ನಿಮಿಷ ಆದರೆ ಸಾಕು ಫಾಲ್ ಹಾಕ್ಬೋದು ನಾವು. ಆದರೆ ಕೆಲವೊಂದು ಎಲ್ಲೋ ಒಂದೊಂದು ಮಾತ್ರ ತುಂಬ ಎಣಗಿಸುತ್ತೆ, ತುಂಬ ಹಿಂಸೆ ಕೂಡ ಆಗುತ್ತೆ ಕೆಲವೊಂದು, ಇಲ್ಲ ಅಂತ ಹೇಳಲ್ಲ. ಹಾಗಂತ ಎಲ್ಲ ಸೀರೆನೂ ಅದೇ ರೀತಿ ಇರಲ್ಲ. ಟಾಕ್ನ ಹಾಕ್ಕೊಂಡು ನೀಟಾಗಿ ಎರಡು ಫಾಲು ಮತ್ತು ಸೀರೆ ಬಟ್ಟೆ ಎರಡೂ ಕೂಡ ಒಂದೇ ಸಮವಾಗಿರೋ ರೀತಿ ನೀಟಾಗಿ ಇಟ್ಕೊಂಡು ನಾನು ಸ್ಟಿಚ್ನ ಹಾಕ್ತಿದ್ದೀನಿ. ಮತ್ತು ನಾನು ಹಾಕಬೇಕಾದ್ರೆ ಈ ರೀತಿ ಎಲ್ಲಿ ಒಂದಷ್ಟು ದೂರ ಹೊಲ್ ಹೊಲ್ದಿದ ತಕ್ಷಣವೇ ನೀಟಾಗಿ ಸೀರೆನ ಸರಿ ಮಾಡ್ಕೋಬೇಕು. ಇಲ್ಲ ಅಂದರೆ ಒಂದೇ ಕಡೆ ಇಟ್ಕೊಂಡು ನಾವು ಸ್ಟಿಚ್ ಮಾಡಿದ್ರೆ ಆವಾಗಲೇ ತಪ್ಪಾಗೋ ಚಾನ್ಸ್ ಜಾಸ್ತಿ ಇರುವಂಥದ್ದು. ನಾವು ಹೊಲ್ದಾಗ ಹೊಲ್ದಾಗೇ ಸೀರೆನ ನಾವು ನೀಟಾಗಿ ಆ ರೀತಿ ನಾನು ಯಾವ ರೀತಿ ಕೈಯಲ್ಲಿ ಸರಿ ಮಾಡ್ಕೊಡ್ತಿದ್ದೀನಿ ಹಾಗೆ ನೀಟಾಗಿ ಕೈಯಲ್ಲಿ ಬಟ್ಟೆನ ಸರಿ ಮಾಡಿಕೊಂಡು ಸೀರೆನ ಅಲ್ಲಿ ಅವಾಗವಾಗನೇ ಮುಂದಕ್ಕೆ ಪಾಸ್ ಮಾಡಿಕೊಂಡೇ ನಾವು ಫಾಲ್ನ ಹಾಕಬೇಕು. ಆ ರೀತಿ ಇಲ್ಲದೇ ನಾವು ಫಾಲ್ನ ಹಾಕ್ದಾಗಲೇ ರಿಂಕಲ್ಸ್ ಬರೋದು ಮತ್ತು ಸ್ವಲ್ಪ ಆ ಕಡೆ ಈ ಕಡೆ ಆಗುವಂಥದ್ದು ಆ ರೀತಿ ಎಲ್ಲ ಆಗುತ್ತೆ. ಮೊದಲಿಗೆ ನಾವು ಫಾಲ್ನ ಹಾಕಬೇಕಾದ್ರೆ ಫಾಲ್ನ ಎಷ್ಟು ನೀಟಾಗಿ ಇಟ್ಕೋತೀವೋ ಅಷ್ಟೇ ನೀಟಾಗಿ ಸೀರೆನ ನಾವು ಸರಿ ಮಾಡ್ಕೋಬೇಕಾಗತ್ತೆ. ಕೈಯಲ್ಲಿ ನೀಟಾಗಿ ಸೀರೆನ ಸರಿ ಮಾಡಿಕೊಂಡೇ ನಾವು ಫಾಲ್ನ ಹಾಕಬೇಕಾಗತ್ತೆ. ನೀಟಾಗಿ ಎಡ್ಜಿಗೆ ನಾನು ಹೊಲಿಗೆನ ಹಾಕ್ತಿದ್ದೀನಿ. ನಿಜವಾಗ್ಲೂ ದಿನಕ್ಕೆ ಎಷ್ಟು ಸೀರೆ ಬೇಕಾದರೂ ಹಾಕ್ಬೋದು. ತುಂಬ ಸೀರೆ ಐದು ನಿಮಿಷಕ್ಕೆ ಒಂದು ಸೀರೆಗೆ ಫಾಲ್ ಹಾಕಿದ್ದೀನಿ ಅಂದರೆ ಎಷ್ಟು ಸೀರೆಗಳನ್ನ ಹಾಕ್ಬೋದಲ್ವ. ಇದೆಲ್ಲ ತುಂಬಾ ಈಸಿಯಾಗಿರುವಂಥ ಕೆಲಸ. ಸ್ವಲ್ಪ ಸ್ಟಿಚಿಂಗ್ ಗೊತ್ತಿದ್ದರೆ ಸಾಕು, ಮಿಷಿನ್ ತುಳಿಯುವಂಥ ಐಡಿಯಾ ಇದ್ದರೆ ಸಾಕು, ನೀವು ಎಷ್ಟೊಂದು ಸೀರೆಗೆ ಫಾಲ್ನ ಹಾಕಿ ಇದರಲ್ಲೂ ಕೂಡ ನೀವು ಅರ್ನಿಂಗ್ಸ್ ಮಾಡ್ಬೋದು. ಬ್ಲೌಸ್ನ ಕಲಿಬೇಕು ಅಂತ ಏನಿಲ್ಲ. ನೋಡಿ, ಈ ರೀತಿ ನೀಟಾಗಿ ಅಲ್ಲಿಟ್ಕೊಂಡು ಇವಾಗ ಕ್ರಾಸ್ ಮಾಡ್ಕೋತೀನಿ. ಇದನ್ನು ಕೂಡ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ. ನೋಡಿ, ಈ ರೀತಿ ಫೋಲ್ಡ್ ಮಾಡಿಕೊಂಡು ಕ್ರಾಸ್ ಮಾಡಿಕೊಂಡು ಎಡ್ಜಿಗೆ ಹೊಲಿಗೆನ ಹಾಕೋತೀನಿ. ಆದಷ್ಟು ಎಡ್ಜಿಗೆ ಹೊಲಿಗೆ ಹಾಕೋಬೇಕು. ಸ್ವಲ್ಪ ಒಂದು ಸ್ವಲ್ಪ ಬಿಟ್ಟು ಹೊಲಿಗೆ ಹಾಕಿದ್ರೂ ಕೂಡ ಅದು ಚೆನ್ನಾಗಿ ಬರಲ್ಲ. ಎಡ್ಜಿಗೆ ಕ್ರಾಸ್ ಮಾಡಿಕೊಂಡು ನೀಟಾಗಿ ಹೊಲಿಗೆನ ಹಾಕೋತೀನಿ. ಆದಷ್ಟು ಇತ್ತೀಚೆಗೆ ಯಾರು ಎಮ್ಮಿಂಗ್ ಮಾಡಿಸ್ಕೊಳ್ಳಲ್ಲ. ಆವಾಗೆಲ್ಲ ಕೆಳಗಡೆ ಸ್ಟಿಚ್ ಮಾಡಿ ಮೇಲ್ಗಡೆ ಎಮ್ಮಿಂಗ್ ಮಾಡ್ತಿದ್ದು. ಇವಾಗೆಲ್ಲ ಸ್ಟಿಚ್ಚೇ ಹಾಕ್ಬಿಡಿ, ಎಮ್ಮಿಂಗೆಲ್ಲ ಏನು ಬೇಡ ಅಂತಾರೆ. ಅದಕ್ಕೋಸ್ಕರ ಸ್ಟಿಚ್ಚೇ ಹಾಕ್ಬಿಡ್ತೀನಿ. ಎಲ್ಲೋ ಕೆಲವೊಬ್ಬರು ಧಾರೆ ಸೀರೆ, ಆ ಥರ ಗ್ರ್ಯಾಂಡ್ ಸೀರೆಗಳು ಮತ್ತು ಮೈಸೂರು ಸಿಲ್ಕ್ ಸೀರೆಗಳು ಆ ಥರದಕ್ಕೆ ಮಾತ್ರ ಎಮ್ಮಿಂಗ್ನ ಮಾಡಿಸ್ಕೋತಾರೆ. ನೋಡಿ, ಈ ರೀತಿ ಎಡ್ಜಿಗೆ ಬರಬೇಕು. ಮತ್ತು ಇನ್ನೊಂದು ಫೋಲ್ಡ್ ಮಾಡಬೇಕಾದ್ರೆ ಎಲ್ಲೂ ಕೂಡ ನೀಟಾಗಿ ಆ ಕಡೆ ಈ ಕಡೆ ಸ್ವಲ್ಪ ಕೂಡ ನಾವು ಫೋಲ್ಡ್ ಮಾಡಿರುವಂಥದ್ದು ಆಚೆ ಬರಬಾರ್ದು. ಆಚೆ ಬರ್ದಿರೋ ರೀತಿ ನೀಟಾಗಿ ಇಟ್ಕೊಂಡು, ನಾನು ಆವಾಗಲೇ ಹೇಳ್ದಾಗೆ ನಾವು ಫಾಲ್ ಹಾಕಬೇಕಾದ್ರೆ ಮೊದಲಿಗೆ ಸೀರೆನ ಸರಿ ಮಾಡ್ಕೊಳ್ಳೋದೇ ತುಂಬ ಮುಖ್ಯ ಆಗಿರುತ್ತೆ. ನಾವು ನೀಟಾಗಿ ಎರಡೂ ಕೈಲಿ ಬಟ್ಟೆನ ನೀಟಾಗಿ ಸರಿ ಮಾಡ್ಕೋಬೇಕು, ಎಳ್ದಿಟ್ಕೋಬೇಕು, ಎಲ್ಲೂ ಕೂಡ ರಿಂಕಲ್ಸ್ ಬರ್ದಿರೋ ರೀತಿ, ಮತ್ತು ಸ್ವಲ್ಪ ಬಟ್ಟೆ ಎಲ್ಲೂ ಉಳಿಬಾರ್ದು. ಆ ರೀತಿ ನೀಟಾಗಿ ಕೈಯಲ್ಲಿ ಸರಿ ಮಾಡಿಕೊಂಡು ಫಾಲ್ನ ಹಾಕ್ಬೋದು. ನಿಜವಾಗ್ಲೂ ನಾನು ಐದು ನಿಮಿಷಕ್ಕೆ ಒಂದು ಸೀರೆಗೆ ಫಾಲ್ನ ಹಾಕ್ಬಿಡ್ತೀನಿ. ಈ ಥರ ಫಾಲ್ ಹಾಕೋದ್ರಿಂದನೂ ಕೂಡ ತುಂಬ ಅರ್ನಿಂಗ್ಸ್ನ ಮಾಡ್ಬೋದು. ಒಂದು ಸೀರೆಗೆ ಫಾಲ್ ಹಾಕಿ ಜಿಗ್ಜಾಗ್ ಮಾಡೋದಕ್ಕೆ ಒಂದೊಂದು ಕಡೆ ಒಂದೊಂದು ರೀತಿ ಇರುತ್ತೆ. ಒಂದೊಂದು ಕಡೆ ಅರವತ್ತು ರೂಪಾಯಿ ತಗೋತಾರೆ, ಒಂದೊಂದು ಕಡೆ ಎಂಬತ್ತು ರೂಪಾಯಿ ತಗೋತಾರೆ, ಒಂದೊಂದು ಕಡೆ ನೂರು ರೂಪಾಯಿನೂ ತೊಗೋಬೋದು. ನಿಮ್ಮ ಕಡೆ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿ ನೀವು ತಗೊಂಡ್ರೆ ಆಗುತ್ತೆ. ನೀವು ಒಂದು ಐವತ್ತು ರೂಪಾಯಿ ತೊಗೊಂಡ್ರೂ ಕೂಡ ದಿನಕ್ಕೆ ಎಷ್ಟು ಸೀರೆ ಫಾಲ್ ಹಾಕ್ಬೋದು ಅನ್ನೋದು ಯೋಚನೆ ಮಾಡಿ. ಸುಮಾರು ಸೀರೆಗೆ ಫಾಲ್ನ ಹಾಕ್ಬೋದು, ಇದರಿಂದ ಕೂಡ ಅರ್ನಿಂಗ್ಸ್ನ ಮಾಡ್ಬೋದು. ನೀವು ಸೀರೆ ಬರೀ ಸೀರೆಗೆ ಫಾಲ್ ಹಾಕೋದು ಕಲಿತ್ರೂ ಕೂಡ ತುಂಬಾ ಉಪಯೋಗ ಇದೆ. ಯಾರೆಲ್ಲ ಟೈಲರಿಂಗ್ನ ಕಲಿಬೇಕು, ಬರೀ ಬ್ಲೌಸ್ನೇ ಕಲಿಬೇಕು ಅಂದ್ಕೊಂಡಿರ್ತೀರ, ಆ ರೀತಿ ಮಾಡಬೇಡಿ. ಈ ರೀತಿ ಫಾಲ್ ಹಾಕೋದನ್ನು ಕಲಿತ್ರೂ ಕೂಡ ನೀವು ತುಂಬಾ ಉಪಯೋಗ ಆಗುತ್ತೆ. ನೋಡಿ, ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊತಿದ್ದೀನಿ ನೀಟಾಗಿ. ನೀಟಾಗಿ ಫೋಲ್ಡ್ ಮಾಡಿಕೊಂಡು ಎಲ್ಲೂ ಕೂಡ ನಾನು ಆವಾಗಲೇ ಹೇಳ್ದಾಗೆ ಸ್ವಲ್ಪನೂ ಆಚೆ ಈಚೆಗೆ ಬಟ್ಟೆ ಬರಬಾರ್ದು, ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ನೀಟಾಗಿ ಫೋಲ್ಡ್ ಮಾಡ್ಕೊಂಡು ನೀಟಾಗಿ ಕ್ರಾಸ್ ಮಾಡಿಕೊಂಡು ಟಾಕ್ನ ಹಾಕ್ಕೊಡ್ತೀನಿ. ಫಸ್ಟಿಗೆ ಮತ್ತು ಲಾಸ್ಟಿಗೆ ಟಾಕ್ನ ನೀಟಾಗಿ ಹಾಕ್ಕೋಬೇಕು. ಇಷ್ಟೇ, ಇಷ್ಟು ಈಸಿಯಾಗಿ ಹಾಕ್ತೆ ನೋಡಿ. ಎಷ್ಟೋ ಜನ ಹೊಸ್ದಾಗಿ ಕಲಿತಿರುವಂಥವ್ರು ಇರ್ತೀರ, ಮತ್ತು ಯಾವ ರೀತಿ ಹಾಕಬೇಕು ಅನ್ನೋ ಕನ್ಫ್ಯೂಸ್ ಇರುತ್ತೆ. ಯಾವುದೇ ಭಯ ಇಲ್ಲದೇ ಯಾವುದೇ ಕೆಲಸ ಆದ್ರೂ ಅಷ್ಟೇ, ಸ್ವಲ್ಪ ಮೊದಲಿಗೆ ಒಂದು ಎರಡು ಮೂರು ಈ ರೀತಿ ತಪ್ಪನ್ನ ಮಾಡ್ಬೋದು, ಆಮೇಲೆ ಅದೇ ತಾನಾಗಿ ಬರುತ್ತೆ. ನೀವು ಕೂಡ ಅಷ್ಟೇ, ಯಾವುದೇ ಭಯ ಇಲ್ಲದೇ ಹಾಕಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತು ಬ್ಲೌಸ್ನೇ ಸ್ಟಿಚ್ ಮಾಡಬೇಕು, ಬ್ಲೌಸ್ ಹೊಲಿಯೋದನ್ನೇ ಕಲಿಬೇಕು ಅಂತ ಏನಿಲ್ಲ. ಅಟ್ಲೀಸ್ಟ್ ನಾವು ಈ ರೀತಿ ಒಂದು ಸೀರೆ ಫಾಲ್ ಕೂಡ ಹಾಕ್ಕೊಂಡ್ರೆ ನಮಗೆ ಎಷ್ಟು ಉಪಯೋಗ ಆಗುತ್ತೆ. ಮತ್ತು ಯಾರಾದರೂ ಅಕ್ಕಪಕ್ಕದವ್ರು ಪರಿಚಯ ಮಾಡಿಕೊಂಡು ಒಂದಷ್ಟು ಸೀರೆ ಫಾಲ್ ಹಾಕಿದ್ರು ಕೂಡ ನಮ್ಮ ಖರ್ಚಿಗಾಗೋಷ್ಟು ನಾವು ಅರ್ನಿಂಗ್ನ ಮಾಡ್ಬೋದು. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಸೀರೆನೆಲ್ಲ ತೋರಿಸ್ತಿದ್ದೀನಿ. ನಾನು ಎಷ್ಟು ಬೇಗ ಹಾಕಿದ್ದೀನಿ. ಈ ವಿಡಿಯೋನ ನಿಜವಾಗ್ಲೂ ನಾನು ಯಾವುದೇ ರೀತಿ ಫಾಸ್ಟು ಸ್ಲೋ ಏನೂ ಮಾಡಿಲ್ಲ. ನಾನು ಯಾವ ಎಷ್ಟು ನಿಮಿಷಕ್ಕೆ ಹಾಕಿದ್ದೀನಿ ಅಷ್ಟೇ ನಿಮಿಷಕ್ಕೇ ವಿಡಿಯೋಗೆ ವಾಯ್ಸ್ನ ಮಾತ್ರ ಕೊಟ್ಟು ಹಾಕಿದ್ದೀನಿ. ಈ ವಿಡಿಯೋನ ನೋಡಿ ನಿಮಗೂ ಕೂಡ ಎಷ್ಟೋ ಎಲ್ಪ್ ಆಗುತ್ತೆ ಅನ್ಕೋತೀನಿ. ಮತ್ತು ಎಷ್ಟೋ ಜನ ಕಲ್ತು ಬಿಟ್ಟಿರುವಂಥವ್ರು ಕೂಡ ಒಂದು ಮೋಟಿವೇಶನ್ ಆಗುತ್ತೆ ಅನ್ಕೋತೀನಿ. ನೀವು ಕೂಡ ನಾನು ಮಾಡ್ಬೋದು, ಎಷ್ಟು ಬೇಗ ಮಾಡ್ಬೋದು, ಎಷ್ಟು ಬೇಗ ಕಲಿಬೋದು ಅನ್ನೋ ನಿಮಗೂ ಕೂಡ ಅನಿಸುತ್ತೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಟೈಲರಿಂಗ್ನ ಕಲ್ತ್ಕೋಬೇಕು ಅಂತಿದ್ದೀರಾ ಕಲ್ತ್ಕೊಳ್ಳಿ. ಯಾರೆಲ್ಲ ಅಟ್ಲೀಸ್ಟ್ ಬ್ಲೌಸ್ನ ಕಲಿಯೋದಕ್ಕಾಗಲಿಲ್ಲ ಅಂದ್ರೂ ಕೂಡ ಈ ರೀತಿ ಸಣ್ಣ ಪುಟ್ಟ ಕೆಲಸನ ಮಾಡ್ಕೊಳ್ಳೋಂಥಷ್ಟನ್ನಾದರೂ ಕಲೀ ಕಲೀಲೇಬೋದು ನೀವು ಟೈಲರಿಂಗ್ ಹೋದರೆ. ಅಟ್ಲೀಸ್ಟ್ ಟೈಲರಿಂಗ್ಗೆ ಹೋಗಬೇಕು ಅಂತ ಏನಿಲ್ಲ. ಎಷ್ಟೋ ಜನ ಹೆಣ್ಮಕ್ಳು ವೀಡಿಯೋಸ್ನ ನೋಡ್ಕೊಂಡೇ ಕಲ್ತ್ಕೊಂಡು ತಮ್ಮ ಕೆಲಸ ತಾವು ಮಾಡ್ಕೊಳ್ಳೋ ಅಂಥವ್ರು ಇದ್ದಾರೆ. ಈ ಯೂಟ್ಯೂಬ್ನ ನೋಡಿಕೊಂಡು ಕಲ್ತಿರೋ ಅಂಥವ್ರು ಎಷ್ಟೋ ಜನ ಇದ್ದಾರೆ. ನೀವು ಕೂಡ ಈ ರೀತಿ ಕಲ್ತ್ಕೊಂಡು ಕೆಲಸ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.